ನಾಲ್ಕು ವರ್ಷದ ಹಿಂದೆ ನಾವು ಒಂದು ಯೋಜನೆಯನ್ನು ರೂಪಿಸಿತ್ತು ಸುಮಾರು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕೆಲವೊಂದು ಮಾರ್ಪಾಡುಗಳೊಂದಿಗೆ ನಾವು ಆ ಕೆಲಸವನ್ನು ಆರಂಭ ಮಾಡಿದ್ದೇವೆ ಬಹುಶಃ ಒಬ್ಬ ರೈತನಿಗೆ ಗೊಬ್ಬರದಿಂದ ಚಿನ್ನದವರೆಗೆ ಎಲ್ಲವನ್ನೂ ಕೂಡ ಆ ಒಂದು ಮಳಿಗೆಯಲ್ಲಿ ಸಿಗುವಂತಹ ಒಂದು ವ್ಯವಸ್ಥೆ ಎಲ್ಲ ರೀತಿಯ ಸಂಘಗಳೂ ಕೂಡ ಇವತ್ತು ಬೇರೆ ಬೇರೆ ಉದ್ದೇಶಗಳಿಂದ ಸ್ಥಾಪನೆ ಆದ್ರೂ ಕೂಡ ಮುಖ್ಯ ಉದ್ದೇಶ ಸಾಲ ಕೊಡುವುದಿದೆ ಆದರೆ ಒಂದು ಇಷ್ಟು ದೊಡ್ಡ ವ್ಯವಹಾರ ಇರತಕ್ಕಂಥ ಸಂಸ್ಥೆಗೆ ಡೈವರ್ಸಿಫಿಕೇಷನ್ ಸಂಸ್ಥೆಯು ಕೂಡ ಬೇರೆ ವ್ಯವಹಾರಗಳ ಮೂಲಕ ಮಾಡಿ ಅದರ ಲಾಭವನ್ನು ಸಂಘದ ಸದಸ್ಯರೇ ಕೊಡುವಂಥ ಒಂದು ಉದ್ದೇಶದಿಂದ ಬಹುಶಃ ನಾವು ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘದ ಬಹುಶಃ ನನ್ನ ತಿಳುವಳಿಕೆ ಪ್ರಕಾರ ದೇಶದಲ್ಲಿಯೇ ಮೊದಲ ಬಾರಿಗೆ ನಾವು ನಮ್ಮ ಸ್ವಂತ ನಿಧಿಯಿಂದ ಯಾವುದೇ ಹಣವನ್ನು ಸರ್ಕಾರದ ಸಹಾಯ ಇಲ್ಲದೆ ಸಹಾಯಧನ ಇಲ್ಲದೆ ನಾವು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಈ ಕೃಷಿ ಪತ್ತಿನ ಸಹಕಾರಿ ಸಂಘ ರಾಜ್ಯದಲ್ಲಿಯೇ ಒಂದು ಗುರುತಿಸಿಕೊಂಡಂತ ಸಂಘ ಆಗಿದೆ ಬಹುಶಃ ಸಾವಿರ ಕೋಟಿ ದಾಟಿದ ವ್ಯವಹಾರ ದಾಟಿದ ಕೆಲವೇ ಸಂಘಗಳಲ್ಲಿ ನಾವು ಕಂಬದ ರೈತರ ಸೇವಾ ಸಹಕಾರಿ ಸಂಘ ಆಗಿದೆ ಸುಮಾರು ಸಾವಿರದ ಐವತ್ತು ಕೋಟಿ ವ್ಯವಹಾರವನ್ನು ನಾವು ಕಳೆದ ವರ್ಷದಲ್ಲಿ ಮಾಡಿಕೊಂಡು ಒಂದು ಆರು ಕೋಟಿಗೂ ಮಿಕ್ಕಿ ಲಾಭ ಗಳಿಸಿದ್ದೇವೆ ಸುಮಾರು ಇನ್ನೂರೈವತ್ತು ಕೋಟಿ ಠೇವಣಿ ಇದೆ ನಲವತ್ತು ಕೋಟಿಗೂ ಮಿಕ್ಕಿ ನಿಧಿಗಳನ್ನು ಹೊಂದಿದ್ದೇವೆ ಅದರ ಜೊತೆಯಲ್ಲಿ ಸುಮಾರು ನೂರು ಕೋಟಿ ಹತ್ತಿರ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನಮ್ಮ ವಿನಿಯೋಗಗಳನ್ನು ಮಾಡಿದ್ದೇವೆ ಬಹುಶಃ ತಮಗೆಲ್ಲ ಗೊತ್ತಿರಬಹುದು ಕಳೆದ ನಾಲ್ಕು ವರ್ಷದ ಹಿಂದೆ ನಾವೊಂದು ಯೋಜನೆಯನ್ನು ರೂಪಿಸಿತ್ತು ಬಹುಶಃ ಅದು ಕಾರಣಾಂತರಗಳಿಂದ ಸ್ಥಗಿತಗೊಂಡು ಸುಮಾರು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕೆಲವೊಂದು ಮಾರ್ಪಾಡುಗಳೊಂದಿಗೆ ನಾವು ಆ ಕೆಲಸವನ್ನು ಆರಂಭ ಮಾಡಿದ್ದೇವೆ ನಾವು ನಮ್ಮ ಸ್ವಂತ ನಿಧಿಯಿಂದ ಇದರಲ್ಲಿ ವಿಶೇಷ ಏನಂದರೆ ನಾವು ಹಿಂದೆ ಸರ್ಕಾರದಿಂದ ಅಥವಾ ನಬಾರ್ಡ್ನಿಂದ ಸಾಲವನ್ನು ಮಾಡಿಕೊಂಡು ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶ ಇತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ತಂಗ ಸದೃಢವಾಗಿ ನಡೆದಿರುವುದರಿಂದ ನಮ್ಮಲ್ಲಿಯೇ ಸುಮಾರು ನಲವತ್ತು ಕೋಟಿಗೂ ಮಿಕ್ಕಿ ನಿಧಿಗಳು ಸಂಗ್ರಹ ಆಗಿದೆ ಅದರಲ್ಲಿ ಹದಿನೈದು ಕೋಟಿಗೂ ಹೆಚ್ಚು ಕಟ್ಟಡ ನಿಧಿ ಇದೆ ಅದರಲ್ಲಿ ನಾವು ಹದಿಮೂರು ಕೋಟಿಯಷ್ಟು ಹಣವನ್ನು ವಿನಿಯೋಗ ಮಾಡಿಕೊಂಡು ನಾವು ಈ ಕಟ್ಟಡ ಮತ್ತೆ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೊರಟಿದ್ದೇವೆ ಈ ಕಟ್ಟಡದ ವೆಚ್ಚ ಸುಮಾರು ಹದಿಮೂರು ಕೋಟಿ ಆಗ್ತದೆ ಅದಲ್ಲದೇ ಬಹಳ ಮುಖ್ಯವಾಗಿ ಸುಮಾರು ಏಳು ಕೋಟಿಯಷ್ಟು ವ್ಯಾವಹಾರಿಕ ಬಂಡವಾಳ ಬೇಕಾಗ್ತದೆ ಅದಕ್ಕೆ ಸಾಮಗ್ರಿಗಳನ್ನ ಹಾಕಲಿಕ್ಕೆ ಇದರಲ್ಲಿ ಬಹುಶಃ ರೈತನಿಗೆ ಗೊಬ್ಬರದಿಂದ ಚಿನ್ನದವರೆಗೆ ಎಲ್ಲವನ್ನೂ ಕೂಡ ಆ ಒಂದು ಮಳಿಗೆಯಲ್ಲಿ ಸಿಗುವಂತಹ ಒಂದು ವ್ಯವಸ್ಥೆ ಬಸ್ ಅದರ ಜೊತೆಯಲ್ಲಿ ಸೇವೆಯ ಜೊತೆಯಲ್ಲಿ ಸಂಘದ ವ್ಯವಹಾರವೂ ಕೂಡ ಆಗಬೇಕು ಅಂತ ಹೇಳುವುದು ಇವತ್ತು ಈ ಒಂದು ವ್ಯವಸ್ಥೆ ಏನು ಕೃಷಿ ಪೂರಕವಾದಂತಹ ಸಹಕಾರಿ ವ್ಯವಸ್ಥೆ ಅಥವಾ ಸಹಕಾರಿ ಚಳವಳಿ ಆರಂಭ ಆಗಿ ನೂರ ಹದಿನೇಳು ವರ್ಷ ಆದರೂ ಕೂಡ ಬಹುತೇಕ ಇವತ್ತಿನ ದಿನಗಳಲ್ಲಿ ಸಹಕಾರಿಗಳೆಲ್ಲರೂ ಕೂಡ ಕ್ರೆಡಿಟ್ ಸಾಲ ಕೊಡುವಂತದ್ದು ತಕ್ಕೊಳ್ಳುವಂತದ್ದು ಕೃಷಿ ಪತ್ತಲ್ಲ ಎಲ್ಲ ರೀತಿಯ ಸಂಘಗಳೂ ಕೂಡ ಇವತ್ತು ಬೇರೆ ಬೇರೆ ಉದ್ದೇಶಗಳಿಂದ ಸ್ಥಾಪನೆ ಆದ್ರೂ ಕೂಡ ಮುಖ್ಯ ಉದ್ದೇಶ ಸಾಲ ಕೊಡುವುದಿದೆ ಆದರೆ ಒಂದು ಇಷ್ಟು ದೊಡ್ಡ ವ್ಯವಹಾರ ಇರತಕ್ಕಂಥ ಸಂಸ್ಥೆಗೆ ಡೈವರ್ಸಿಫಿಕೇಶನ್ ಸಂಸ್ಥೆಯು ಕೂಡ ಬೇರೆ ವ್ಯವಹಾರಗಳ ಮೂಲಕ ಮಾಡಿ ಅದರ ಲಾಭವನ್ನು ಸಂಘದ ಸದಸ್ಯರಿಗೆ ಕೊಡುವಂಥ ಒಂದು ಉದ್ದೇಶದಿಂದ ಬಹುಶಃ ನಾವು ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘದ ಬಹುಶಃ ನನ್ನ ತಿಳುವಳಿಕೆ ಪ್ರಕಾರ ದೇಶದಲ್ಲಿಯೇ ಮೊದಲ ಬಾರಿಗೆ ನಾವು ನಮ್ಮ ಸ್ವಂತ ನಿಧಿಯಿಂದ ಯಾವುದೇ ಹಣವನ್ನು ಸರ್ಕಾರದ ಸಹಾಯ ಇಲ್ಲದೆ ಸಹಾಯಧನ ಇಲ್ಲದೆ ನಾವು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಬಹುಶಃ ಇದೊಂದು ಭಾಳ ವಿಶೇಷವಾದಂಥದ್ದು ಅದರ ಜೊತೆಯಲ್ಲಿ ಹದಿನೆಂಟು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ನಾವು ಹೊಂದಿದ್ದೇವೆ ವ್ಯವಹಾರ ಮಾಡಲಿಕ್ಕೆ ಇದರಲ್ಲಿ ಎರಡು ಸಾವಿರಕ್ಕೂ ಮಿಕ್ಕಿ ನೊಂದಾಯಿತ ಬೆಳೆ ಸಾಲವನ್ನು ಮಾಡಿದಂತಹ ರೈತರಿದ್ದಾರೆ ಬಹುಶಃ ಅವರಿಗೂ ಕೂಡ ನಾವು ಇವತ್ತು ಬ್ಯಾಂಕ್ಗಳಲ್ಲಿ ಕೊಡೋಂಥ ಡೆಬಿಟ್ ಕಾರ್ಡ್ ಸಿಸ್ಟಮ್ನಲ್ಲಿ ಅವರಿಗೆ ಈಗಾಗಲೇ ನಾವು ಕೆ ಸಿ ಸಿ ಝೀರೋ ಪರ್ಸೆಂಟಲ್ಲಿ ನಾವು ಸುಮಾರು ಇಪ್ಪತ್ತ ನಾಲ್ಕು ಕೋಟಿಯಷ್ಟು ಇಪ್ಪತ್ತಾರು ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದೇವೆ ಅವರಿಗೆ ಅವರ ವರ್ಷಕ್ಕೆ ವಾರ್ಷಿಕ ಮಿತಿಯನ್ನು ಅದಕ್ಕೆ ಅವರ ಬೇಡಿಕೆಗೆ ಅನುಗುಣವಾಗಿ ಬಹುಶಃ ಅಷ್ಟಕ್ಕೂ ಕೂಡ ಏನು ಕೆ ಸಿ ಸಿಗೆ ಒಂದು ಲಕ್ಷ ಕೊಟ್ಟರೆ ಡೆಬಿಟಲ್ಲೂ ಕೂಡ ಅವರಿಗೆ ನಮ್ಮ ಸ್ವಂತ ನಿಧಿಯಿಂದ ಅವರಿಗೆ ಸಿ ಸಿ ಎಲ್ ಅಥವಾ ಆ ಲಿಮಿಟನ್ನು ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಒಂದು ಯಾವುದೇ ಹೊತ್ತಿನಲ್ಲಿಯೂ ಕೂಡ ಯಾವುದೇ ಸಾಮಗ್ರಿಗಳನ್ನು ಯಾಕಂದರೆ ನಮ್ಮಲ್ಲಿ ಎಲ್ಲ ಅಂಗಡಿಗಳು ಅಂತಂದರೆ ಹಾರ್ಡ್ವೇರ್ ಸಹಿತ ಇರ್ತದೆ ರೈತರಿಗೆ ಪೂರಕ ಗೊಬ್ಬರಗಳು ಮತ್ತಿತರ ಎಲ್ಲ ಇರುವಾಗ ಜೀನ್ಸಿ ಸೇರಿ ಇರುವಾಗ ಅವರಿಗೆ ಆ ಒಂದು ಕೂಡ ಕೂಡ ಕೊಡುವಂಥ ಒಂದು ವ್ಯವಸ್ಥೆಗಳಿರ್ತದೆ ಒಂದು ನೂರಾರು ಜನರಿಗೆ ಉದ್ಯೋಗ ಕಲಿಸುವಂಥ ಒಂದು ಕೆಲಸಗಳು ಕೂಡ ಆಗ್ತದೆ ಹಲವಾರು ಮಳಿಗೆಗಳಿರ್ತದೆ ಆ ಮಳಿಗೆಗಳಲ್ಲಿ ಅನೇಕರಿಗೆ ಒಂದು ರೀತಿಯ ಉದ್ಯೋಗ ಟ್ರಾನ್ಸ್ಪೋರ್ಟ್ ವರ್ಷ ನಮ್ಮ ಉದ್ದೇಶ ಇಡೀ ತಾಲೂಕಿನಲ್ಲಿ ಅವರ ಮನೆಗೆ ಸರಬರಾಜು ಮಾಡತಕ್ಕಂತಹ ಆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಗಳನ್ನು ಕೂಡ ಮಾಡುವಂಥ ಒಂದು ಉದ್ದೇಶ ಇದೆ ಅದರ ಜೊತೆಯಲ್ಲಿ ಭಾಳ ವಿಶೇಷವಾಗಿ ದೊಡ್ಡ ಮಟ್ಟದ ವ್ಯವಹಾರವನ್ನು ಈಗ ನಮ್ಮಲ್ಲಿ ಧಾರ್ಮಿಕ ದತ್ತಿಯಿಂದ ನಡೆಸುವಂಥ ಅನೇಕ ದೇವಸ್ಥಾನಗಳಿದ್ದಾವೆ ಶಾಲೆಗಳಿದ್ದಾವೆ ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಲ್ಲೂ ಕೂಡ ಅವರಿಗೆ ಬೇಕಾದಂಥ ಆಹಾರ ಜೀನ್ಸ್ ಇರ್ಬೋದು ಮತ್ತೊಂದು ಇರ್ಬೋದು ಇನ್ನೊಂದು ಈ ಟೆಂಡರ್ ಬಹುಶಃ ಆ ವ್ಯವಸ್ಥೆಯು ಕೂಡ ನಮ್ಮಲ್ಲಿರುವುದ್ರ ಮೂಲಕ ಅವರಿಗೂ ಕೂಡ ಗುಣಮಟ್ಟದ ಆ ಒಂದು ಸಾಮಗ್ರಿಗಳನ್ನು ತಲುಪಿಸುವುದರ ಜೊತೆಯಲ್ಲಿ ನಮಗೂ ಕೂಡ ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತ ಹೇಳುವಂತಹ ವಿಚಾರವನ್ನು ನಿಮಗೆ ತಿಳಿಸುವುದರೊಂದಿಗೆ ಬಹುಶಃ ನಿತ್ಯ ಸಂತೆಯೂ ಕೂಡ ಅಲ್ಲಿ ಇರ್ತದೆ ಅಲ್ಲಿ ರೈತರ ಸಾವಯವ ತರಕಾರಿ ಇರ್ಬೋದು ಕೋಳಿಯಂತಹ ಅವರ ಬೆಳೆದ ಬೆಳೆಸಿದ ಕೋಳಿಯ ಏನು ಊರು ಕೋಳಿ ಮತ್ತೊಂದು ಆ ರೀತಿಯ ಒಂದು ಕಲ್ಪನೆಯು ಕೂಡ ಅದರಲ್ಲಿ ಇರ್ತದೆ ಜೊತೆಯಲ್ಲಿ ಒಂದು ಸ್ವಲ್ಪ ವೆಚ್ಚ ಇದು ಏಳು ಕೋಟಿ ಇದ್ದದ್ದು ಹದಿನಾಲ್ಕು ಕೋಟಿ ಆಗಿದೆ ಬಹುಶಃ ನನಗೂ ಕೂಡ ನೋವಿದೆ ಯಾಕಂದರೆ ನಾಲ್ಕು ವರ್ಷದ ಹಿಂದೆ ಆರಂಭ ಆಗಿತ್ತು ಬಹುಶಃ ಒಂದು ಇಬ್ಬರು ಸದಸ್ಯರು ಇಲಾಖೆ ಮತ್ತು ಹೈಕೋರ್ಟ್ಗೆ ಹೋಗಿ ತಡೆ ತಂದದಿಂದ ಅದು ಸುಮಾರು ಏಳು ಕೋಟಿಯಿಂದ ಹತ್ತು ಕೋಟಿಗೆ ಹದಿನಾಲ್ಕು ಹದಿಮೂರು ಕೋಟಿಗೆ ಯೋಜನಾ ವೆಚ್ಚ ಆಯಿತು ಅನೇಕ ಅಡೆತಡೆಗಳು ಮತ್ತು ಆರು ವರ್ಷದ ಹಿಂದಿನ ಎಸ್ಟಿಮೇಟು ಬಹುಶಃ ಇದೆಲ್ಲ ಇರುವುದರಿಂದ ಬಹುಶಃ ತಡೆಯನ್ನು ಹೈಕೋರ್ಟು ಅನುಮತಿ ಕೊಟ್ಟರೂ ಕೂಡ ಬಹುಶಃ ತಾಂತ್ರಿಕ ಅಡಚಣೆಗಳನ್ನು ಇದು ಮಾಡಲಿಕ್ಕೂ ಕೂಡ ಇದಾಗಿದೆ ಅದರ ಜೊತೆಯಲ್ಲಿ ಮೊನ್ನೆ ಈ ಟೆಂಡರ್ ಆಗಿದೆ ಕಳೆದ ಒಂದು ತಿಂಗಳಾಯಿತು ಟೆಂಡರ್ ಆಗಿ ಈಗ ಕೆಲಸ ಆರಂಭ ಆಗಿದೆ ಬಹುಶಃ ಭಾಳ ಒಳ್ಳೆಯ ಇಸ್ರೋದಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಎಸ್ ಆರ್ ರವಿ ಅಂತ ಹೇಳುವಂಥ ಕನ್ಸ್ಟ್ರಕ್ಷನ್ ಅವರು ಬೆಂಗಳೂರಿನವರು ಅವರಿಗೆ ಈ ಟೆಂಡರ್ನಲ್ಲಿ ಆಗಿದೆ ಅವರಿಗೆ ಹದಿನೆಂಟು ಹದಿನೆಂಟು ತಿಂಗಳ ಸಮಯವನ್ನು ನಾವು ಕೊಟ್ಟಿದ್ದೇವೆ ಬಹುಶಃ ಮುಂದಿನ ಹದಿನೆಂಟು ತಿಂಗಳಲ್ಲಿ ಅವರು ಕಾಮಗಾರಿಗಳನ್ನು ನಮಗೆ ಮುಗಿಸಿಕೊಡ್ತಾರೆ ಬಹುಶಃ ಆ ಷರತ್ತಿಗೆ ಅನುಗುಣವಾಗಿ ನಾವು ಕೊಟ್ಟಿದ್ದೇವೆ ಅಂತೂ ಇನ್ನೂ ಎರಡು ವರ್ಷಗಳಲ್ಲಿ ಅಂತೂ ನೆಕ್ಸ್ಟು ಇಪ್ಪತ್ತ ಏಳು ಜನವರಿ ಅದು ಆರಂಭ ಆಗ್ತದೆ ಅಲ್ಲಿವರೆಗೆ ನಮ್ಮದು ಇಂಟೀರಿಯರು ಮತ್ತು ನಮಗೆ ಯೋಜನೆಗಳು ಇದನ್ನೆಲ್ಲ ಕೆಲಸ ಮಾಡಲಿಕ್ಕೆ ಬೇಕಾಗ್ತದೆ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಒಂದು ವಿನೂತನವಾದಂಥ ಒಂದು ವ್ಯವಸ್ಥೆ ಏನು ಮಾಲ್ ಅಂತ ಮೇಲೆ ಅದರಲ್ಲಿ ಒಂದು ಏನು ಏನು ಸಿನಿಮಾ ಸಿನಿಮಾದಂತಂದರೆ ದೊಡ್ಡ ರೀತಿಯಲ್ಲ ಅದು ಬಹುಶಃ ಬೇರೆ ಬೇರೆ ಕಡೆಗಳಲ್ಲಿ ಬಂದಿದೆ ನೀಡ್ ಬೇಸ್ಡ್ ರೀತಿಯಲ್ಲಿ ದೊಡ್ಡ ದೊಡ್ಡ ಸ್ಕ್ರೀನ್ನಲ್ಲಿ ತೋರಿಸುವಂಥ ಒಂದು ಒ ಟಿ ಟಿ ಅನ್ನೋ ಒಂದು ಮಲ್ಟಿ ಇದೆ ಅದು ಈಗ ಇರುವಂಥದ್ದು ನಮ್ಮ ಭಾರತದಲ್ಲಿ ಎರಡು ಮೂರು ಇದೆ ಬಹುಶಃ ಇದು ಸಿಂಗಲಲ್ಲಿ ಕನೆಕ್ಟ್ ಮಾಡಿ ಇದು ಮಾಡುವಂತಹ ಒಂದು ಐವತ್ತು ನೂರು ಜನ ಅಂದರೆ ಆ ರೀತಿಯ ಒಂದು ಬಗ್ಗೆಯೂ ಕೂಡ ಮಾತುಕತೆ ಮತ್ತು ಅದಕ್ಕೆ ಯೋಚನೆಗಳನ್ನು ಮಾಡ್ತೇವೆ ಯಾಕಂದರೆ ಒಂದು ಸ್ವಲ್ಪ ರೈತರಿಗೂ ಕೂಡ ಜನಾಕರ್ಷಣೆ ಇರಬೇಕು ಮನೋಲ್ಲಾಸ ಬೇಕು ಬಹುಶಃ ಆ ರೀತಿಯಿಂದಲೂ ಕೂಡ ಮನೋಲ್ಲಾಸಕ್ಕೆ ಒಂದು ಒಂದು ಇದು ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ಹೇಳುವಂಥದ್ದನ್ನು ಕೂಡ ಈ ಮುಂದಿನ ದಿನಗಳಲ್ಲಿ ನಮಗೆ ಒಂದೆರಡು ಎರಡು ಎರಡು ವರ್ಷದ ಅವಕಾಶಗಳಿದೆ ಮತ್ತು ವಿಸ್ತೃತವಾದಂತಹ ಯೋಜನೆಯನ್ನು ಬಹುಶಃ ಟಿ ಎಸ್ ಎಸ್ಸು ಬಹುಶಃ ಅದನ್ನೆಲ್ಲ ಸ್ಟಡಿ ಮಾಡಿ ಇನ್ನೂ ಕೂಡ ವ್ಯವಹಾರಗಳನ್ನು ಯಾವ ರೀತಿ ಸದೃಢಗೊಳಿಸಬೇಕು ಅಂಥೇಳಿ ನಾವು ಚಿಂತನೆಗಳನ್ನು ಮಾಡ್ತಾಯಿದ್ದೇವೆ ನಾವು ಗೋವಾದಲ್ಲಿ ಬಾಗಾಯದ್ದಾರ್ ಸೊಸೈಟಿ ಅಂಥೇಳಿ ಎಂ ಪಿ ಒಬ್ಬರಿದ್ದಾರೆ ಅವರು ಕೂಡ ಒಂದು ಬಾಗಾಯ್ದಾರ ಸೊಸೈಟಿ ಇಡೀ ಗೋವಾದ ಪೋಂಡದಲ್ಲಿ ಅದೊಂದು ಬಹಳ ಅದ್ಭುತವಾದಂಥ ಒಂದು ವ್ಯವಸ್ಥೆ ನಾವು ನೋಡಿದ್ದೇವೆ ಅಲ್ಲಿ ಮಾರುಕಟ್ಟೆಯನ್ನು ಎಲ್ಲ ರೀತಿಯ ಮಾರುಕಟ್ಟೆಯನ್ನು ಅವರು ಮಾಡ್ತಾರೆ ತರಕಾರಿ ಮತ್ತೊಂದು ಇನ್ನೊಂದು ಅವನು ಏನು ನೀಡ್ಸ್ಗಳಿದೆ ಖರೀದಿ ಮಾಡುವಂಥದ್ದು ಮತ್ತು ಸಾಮಾನ್ಯ ಗ್ರಾಹಕರಿಗೂ ಕೂಡ ಕೊಡುವಂಥ ಒಂದು ವ್ಯವಸ್ಥೆ ಬಾಗೇದಾರ್ ಸೊಸೈಟಿ ಅಂಥೇಳಿ ಇದೆ ಬಹುಶಃ ಅದು ಒಂದು ರೀತಿಯಲ್ಲಿ ಮಾರ್ಕೆಟಿಂಗು ಮತ್ತು ಖರೀದಿ ಇದೆ ಆದರೆ ರೈತರಿಗೆ ಸರ್ವ ಸವಲತ್ತುಗಳನ್ನು ಕೊಡುವಂಥ ಒಂದು ವ್ಯವಸ್ಥೆ ಬಹುತೇಕ ನಮ್ಮ ರಾಜ್ಯದಲ್ಲಿ ಇದ್ದರೆ ಅದು ಟಿ ಎಸ್ ಎಸ್ಸು ಬಹುಶಃ ಅದಕ್ಕೆ ಅದನ್ನು ಅದಕ್ಕಿಂತ ಹೆಚ್ಚು ವಿಸ್ತೃತ ರೀತಿಯಲ್ಲಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ ಯಾಕಂತಂದರೆ ನಮಗೆ ಪಾರ್ಕಿಂಗು ಮತ್ತು ರಾಷ್ಟ್ರೀಯ ಹೆದ್ದಾರಿ ಹೊಂದಿಕೊಂಡಿದೆ ಅದರ ಜೊತೆಯಲ್ಲಿ ನಾವು ಅದೇ ಈಗಾಗಲೇ ಎಕ್ಸ್ಕಲೇಟರು ಮತ್ತು ಇದೆಲ್ಲ ಒಂದು ಸ್ವಲ್ಪ ಹಳ್ಳಿಯ ಭಾಗಕ್ಕೆ ಒಂದು ಪರಿಚಯಿಸುವಂಥ ಒಂದು ಕೂಡ ಆ ಉದ್ದೇಶ ಕೂಡ ಇದೆ ಇಲ್ಲಿ ಎರಡು ಎರಡು ಭಾಗಗಳು ಒಂದು ಕಟ್ಟಡದ ಕಾಮಗಾರಿ ಮತ್ತೊಂದು ದುಡಿಯುವ ಬಂಡವಾಳ ಕಟ್ಟಡದಲ್ಲದು ಒಟ್ಟು ಯೋಜನಾ ವೆಚ್ಚ ಅಂತಂದರೆ ಯಾವುದು ಕಟ್ಟಡದ ಒಂದು ಕಡೆ ಆದರೆ ಅದಕ್ಕೆ ಸಾಮಗ್ರಿ ಹಾಕಬೇಕು ಆ ಸಾಮಗ್ರಿಗಳ ವೆಚ್ಚ ಸುಮಾರು ಬೇರೆ ಬೇರೆ ಮೆಟೀರಿಯಲ್ಸೆಲ್ಲ ಆಗಬೇಕು ಅದನ್ನು ಹೆಚ್ಚಾಗಿ ಬೇರೆ ಬೇರೆ ಸಂಸ್ಥೆಗಳಿಂದ ಸಾಲ ಮಾಡ್ತಾರೆ ನಾವು ನಮ್ಮಲ್ಲಿ ನೂರು ಕೋಟಿ ರೂಪಾಯಿ ಬೇರೆ ಬ್ಯಾಂಕ್ನಲ್ಲಿ ಇರಿಸಿದ್ದೇವೆ ಅವರು ಒಂದು ಏಳು ಶೇಕಡ ಏಳುವರೆ ಶೇಕಡ ಬಡ್ಡಿಯನ್ನು ಕೊಡ್ತಾರೆ ಅದಕ್ಕೂ ಕೂಡ ಟ್ಯಾಕ್ಸ್ ಇದೆಲ್ಲ ಬರ್ತದೆ ಬಹುಶಃ ಅದನ್ನು ನಾವೇ ಅವರಿಗೆ ಈ ಒಂದು ಎಗ್ರಿಮಾಲಿಗೆ ನಮ್ಮಿಂದ ಬಂಡವಾಳವಾಗಿ ಸಾಲ ಅಥವಾ ಆ ರೂಪದಲ್ಲಿ ಕೊಡ್ತೇವೆ ನಮ್ಮ ಹಣ ನಮ್ಮಲ್ಲೇ ವಿನಿಯೋಗ ಆಗ್ತದೆ ಆ ಆ ಬಡ್ಡಿಗಿಂತ ಜಾಸ್ತಿ ಬಡ್ಡಿ ಅಥವಾ ಲಾಭ ಬರ್ತದೆ ಅಂತ ಹೇಳುವಂಥದ್ದು ಇದರಲ್ಲಿ ಎರಡು ರೀತಿಯ ಯೋಚನೆಗಳಿದ್ದಾವೆ ಒಂದು ನಮ್ಮಲ್ಲಿರುವಂಥ ಹಣವನ್ನು ವಿನಿಯೋಗ ಮಾಡುವಂಥದ್ದು ಬಹುಶಃ ಸಂಸ್ಥೆಯ ದೃಷ್ಟಿಯಿಂದ ಈ ಹದಿಮೂರು ಕೋಟಿಯೂ ಕೂಡ ಏನು ಇವತ್ತು ಬಂಡವಾಳ ಏನು ನಾವು ಹಾಕ್ತಾ ಇದ್ದೇವೆ ಅದನ್ನು ನಾವು ಬೇರೆ ಕಡೆ ವಿನಿಯೋಗ ಮಾಡ್ತೇವೆ ವಿನಿಯೋಗ ಮಾಡಿದ ಮೇಲೆ ಅದರಲ್ಲಿ ಇಂಟ್ರೆಸ್ಟ್ ಬರ್ತದೆ ಆದಾಯ ಬರ್ತದೆ ಆದಾಯ ಬಹಳ ದೊಡ್ಡ ಮಟ್ಟ ಕೂಡ ನಮಗೆ ತೆರಿಗೆಗಳು ಕೂಡ ಬರ್ತದೆ ಅದಕ್ಕೆ ಬಹುಶಃ ಆ ದೃಷ್ಟಿಯಿಂದ ಇದು ಆಸ್ತಿಯ ರೂಪದಲ್ಲಿ ಇರಬೇಕು ಅದರ ಜೊತೆಯಲ್ಲಿ ನಮ್ಮಲ್ಲಿ ಇವತ್ತು ನೂರು ಕೋಟಿಗೂ ಮಿಕ್ಕಿ ಹಣ ಬೇರೆ ಬ್ಯಾಂಕ್ನಲ್ಲಿ ಠೇವಣಿಯಾಗಿದೆ ಇದನ್ನು ಕೂಡ ಮಾರ್ಕೆಟ್ ಮಾಡಬೇಕು ನಾವು ಏನು ಯಾರ ಆಹಾರ ಸದಸ್ಯರಿದ್ದಾರೆ ಅವರಿಗೆ ಖರೀದಿ ಮಾಡಲಿಕ್ಕೆ ಹಣ ಕೊಡೋದ್ರ ಮೂಲಕ ಅಲ್ಲಿಯೂ ಕೂಡ ಒಂದು ಹತ್ತಿಪ್ಪತ್ತು ಕೋಟಿ ರೂಪಾಯಿಯನ್ನು ಅವರಿಗೆ ಲೆಂಡ್ ಮಾಡುವಂಥದ್ದು ಒಂದು ಏಳೆಂಟು ಕೋಟಿ ರೂಪಾಯಿಯನ್ನು ಈ ವ್ಯವಹಾರದಲ್ಲಿ ತೊಡಗಿಸುವಂಥದ್ದು ಅದರ ಜೊತೆಯಲ್ಲಿ ಹದಿಮೂರು ಕೋಟಿಯನ್ನು ಯಾವ ಏನು ಇನ್ವೆಸ್ಟ್ ಮಾಡಿ ಅದಕ್ಕೆ ತೆರಿಗೆ ಬರ್ತದೆ ಇದರಲ್ಲಿ ಆಸ್ತಿ ನಿರ್ಮಾಣ ಮಾಡುವಂಥದ್ದು ಅದರ ಜೊತೆಯಲ್ಲಿ ಈ ಎಲ್ಲದರಿಂದ ಒಂದಷ್ಟು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಮತ್ತು ನಮ್ಮ ರೈತ ಸದಸ್ಯರಿಗೂ ಕೂಡ ಕಾಲಕ್ಕೆ ಸರಿಯಾಗಿ ಒಂದು ಒಳ್ಳೆಯ ಒಂದು ದರದಲ್ಲಿ ಅವರಿಗೆ ಸಾಮಗ್ರಿಗಳನ್ನು ಪೂರೈಸತಕ್ಕಂಥ ಬಹು ಉದ್ದೇಶಿತ ಉದ್ದೇಶಗಳು ಇದರಲ್ಲಿ ಇರ್ತದೆ ಬೈಂದೂರು ತಾಲೂಕಿಗೆ ವಿಸ್ತರಿಸಿದ್ದೇವೆ ಬಹುಶಃ ನಾವು ಈ ಕ್ಲಸ್ಟರ್ ಅಂದರೆ ಈ ಮಾರ್ಕೆಟಿಂಗ್ ವ್ಯವಸ್ಥೆಗಳನ್ನು ಕೂಡ ನಮ್ಮ ತಾಲೂಕಿನಲ್ಲಿಯೇ ಇಪ್ಪತ್ತೆರಡು ಕೃಷಿ ಪತ್ತಿನ ಸಹಕಾರಿ ಸಂಘಗಳಿದ್ದಾವೆ ಅವರನ್ನು ಕೂಡ ಟೈ ಅಪ್ ಮಾಡಿಕೊಂಡು ಯಾಕಂದರೆ ಸ್ಕ್ಯಾಡ್ಸ್ ಅಂತ ಹೇಳುವಂಥ ಒಂದು ಸಂಸ್ಥೆ ಭಾಳ ಹಿಂದೆ ಈಗಲೂ ಕೂಡ ಇದೆ ಬಹುಶಃ ಐವತ್ತು ವರ್ಷಗಳ ಹಿಂದೆ ಅವರು ಈ ಮೆಷನರಿಸುಗಳು ಮತ್ತು ಇದನ್ನೆಲ್ಲವೂ ಕೂಡ ಇಡೀ ಉಭಯ ಜಿಲ್ಲೆಗಳಲ್ಲಿ ನಮ್ಮ ಏನು ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಜೋಡಣೆ ಮಾಡಿಕೊಂಡು ಅವರು ಮಾಡಿದರು ಬಹುಶಃ ನಾವು ಕೂಡ ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿಯೂ ಕೂಡ ಇವತ್ತು ನಾವು ಒಂದು ಹೋಲ್ಸೇಲ್ ಗೊಬ್ಬರದಲ್ಲಿ ಏನು ಆರಂಭ ಮಾಡಿದ್ದೇವೆ ಹೋಲ್ಸೇಲ್ ಗೊಬ್ಬರದ ನಾವು ಡೀಲರ್ಶಿಪ್ಪನ್ನು ತಗೊಂಡಿದ್ದೇವೆ ಬಹುಶಃ ಇವತ್ತು ಅನೇಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ನಾವು ಅದನ್ನು ಮಾರ್ಕೆಟ್ ಮಾಡ್ತಾ ಇದ್ದೇವೆ ಅದೇ ರೀತಿ ಅವರ ಸದಸ್ಯರುಗಳನ್ನು ಕೂಡ ನಾವು ಜೋಡಣೆ ಮಾಡಿಕೊಂಡು ಮಾಡುವಂಥ ಒಂದು ಯೋಜನೆ ಇದೆ ಬಹುಶಃ ಅದು ಹಂತ ಹಂತವಾಗಿ ಅದು ಕಾರ್ಯಕ್ಕೆ ಬರ್ತದೆ